ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ಸಿದ್ದೇಶ್ವರ ಶ್ರೀಗಳ ಪ್ರವಚನದಿಂದ ಆಯ್ದ ಕಥೆಗಳು, ದಿನಕ್ಕೊಂದು ಕತೆ, ಅದನ್ನು ಯಾವ್ದು ಬರುತ್ತಂತ ಆಯ್ಕೆ ಮಾಡಿಕೊಂಡು ಒಂದು ಕಥೆಯನ್ನು ಹೇಳೋಣ. ಏನು ಬರುತ್ತೆ ಅಂತ ನೋಡೋಣ. ನಮಗೆ ಅನ್ವಯಿಸುತ್ತಾ ಇರ್ತಂದ್ರೆ ಅನ್ವಯಿಸ್ತಾ ಇರ್ತಾವ, ಅದನ್ನು ಆಚರಣೆಯಲ್ಲಿ ಇಡೋಣ, ನೋಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಬಂದೈತೆ ನೋಡೋಣ. ಯಾವ್ದು ಬಂತು? ಸಂತರ ಸ್ವರೂಪ. ಇದೊಂದು ನೋಡೋಣ. ಮತ್ತೆ ಯಾವಾಗ ಬಂತು ನೋಡೋಣ ಅಲ್ಲ, ಇಷ್ಟ ಆಗ್ಬೇಕಲ್ಲ, ಯಾವುದೋ ಒಂದು ಬಂದ್ರೆ ನೋಡೋಕೆ ಇದಾಗಲ್ಲ. ಪತ್ರೀಜಿ ಕಿ ಜೈ ಹೋ ಪತ್ರೀಜಿ. ಇದು ಒಂದು ತೊಗೊಂಡು ಕಡಿಮೆ ಯಾವುದು? ನಾನು ಬಡವನಲ್ಲ ಅಂತ. ಗೌರಿ ಸೌಂಡ್ ಕೇಳಿಸ್ತಮ್ಮ? ನಾನು ಬಡವನಲ್ಲ ಅಂತ ಏನೈತೆ ನೋಡೋಣ. ಯುಕ್ಲಿಡ್ ಶ್ರೇಷ್ಠ ಖಗೋಳ ವಿಜ್ಞಾನಿ ಆರ್ಕಿಮಿಡಿಸ್ನಿಗಿಂತ ಮೊದಲಿದ್ದವ. ಆತ ತನ್ನ ಆಯುಷ್ಯವನ್ನೆಲ್ಲ ಆಕಾಶದ ವೀಕ್ಷಣೆ, ನಿರೀಕ್ಷಣೆ, ಪರೀಕ್ಷಣೆಯಲ್ಲಿಯೇ ಕಳೆದ. ಒಬ್ಬ ವಿಜ್ಞಾನಿ ಆರ್ಕಿಮಿಡಿಸ್ಗಿಂತ ಮೊದಲಿದ್ದವ, ಅವನಕ್ಕಿಂತ ಮೊದಲು ಆತ ಅವನ ಆಯುಷ್ಯವನ್ನೆಲ್ಲ ನಿರೀಕ್ಷೆ ಮಾಡೋದು, ವೀಕ್ಷಣೆ ಮಾಡೋದು, ಆಕಾಶದ ವೀಕ್ಷಣೆ, ನಿರೀಕ್ಷಣೆ, ಪರೀಕ್ಷಣೆಯಲ್ಲೇ ಅವನ ಜೀವನನೇ ಕಳೆದಂತ. ಮಧ್ಯರಾತ್ರಿ ಜಗವೆಲ್ಲ ಸುಖನಿದ್ರೆಯಲ್ಲಿದ್ದಾಗ ಯುಕ್ಲಿಡ್ ಅನಂತ ಆಕಾಶದಲ್ಲಿ ಗ್ರಹ ತಾರೆಗಳನ್ನು ಎಣಿಸಿ, ಗುಣಿಸಿ, ಕೂಡಿ ಕಳೆದು ಸಂತಸ ಪಡುತ್ತಿದ್ದ. ಅವನು ರಾತ್ರಿ ಎಲ್ಲ ಜನರು ಮಲ್ಕೊಂಡಾಗ ಅವನೇನು ಮಾಡ್ತಿದ್ದ? ಆ ನಕ್ಷತ್ರಗಳನ್ನು ಕೂಡೋದು, ಗುಣಿಸೋದು, ಕಳೆದು ಅದು ಮಾಡಿ ಸಂತೋಷ ಸಂಶೋಧನೆ ಮಾಡ್ತಿದ್ನಂತೆ, ಸಂಶೋಧನೆ ಮಾಡ್ತಿದ್ದ. ತಲೆ ತುಂಬ ಆಕಾಶ, ಕಣ್ಣು ತುಂಬ ನಕ್ಷತ್ರಗಳು. ಆತನ ಸಂಶೋಧನೆಗಳಿಂದ ಜಗತ್ತು ಖಗೋಳಶಾಸ್ತ್ರದಲ್ಲಿ ಸಿರಿವಂತವಾಗಿತ್ತು. ಅವನು ಮಾತ್ರ ಬಡವನಾಗಿಯೇ ಉಳಿದಿದ್ದ. ನೋಡ್ರಿ, ಜಗತ್ತು ಮಾತ್ರ ಶ್ರೀಮಂತವಾಗಿತ್ತಂತ, ಆದ್ರೆ ಅವನು ಮಾತ್ರ ಬಡವನಾಗಿದ್ದಂತ. ಒಂದು ದಿನ ಯುಕ್ಲಿಡ್ನ ಗೆಳೆಯ ಕೇಳಿದ, ನೀನು ಶ್ರೇಷ್ಠ ವಿಜ್ಞಾನಿ, ನಿನ್ನಿಂದ ದೇಶಕ್ಕೆ ಸಾಕಷ್ಟು ಉಪಕಾರವಾಗಿದೆ. ನೀನು ಒಪ್ಪಿಗೆ ಇತ್ತರೆ ನಿನ್ನ ಬಡತನ ಕಳೆಯಲು ನಮ್ಮ ರಾಜನಿಗೆ ವಿನಂತಿಸುವೆ. ಅವ ಅಂತಾನ, ನೀನೊಬ್ಬ ಶ್ರೇಷ್ಠ ವಿಜ್ಞಾನಿ ಇದ್ದೀ, ಇಂಥವೆಲ್ಲ ಇದು ಮಾಡಿ ನೀನು ಒಪ್ಪಿದ್ರೆ ನಿನ್ನ ಬಡತನ ಹೋಗ್ಲಕ್ಕ ಒಂದು ಶ್ರೇಷ್ಠ ರಾಜನಿಗೆ ವಿನಂತಿಸ್ಕೋತೀನಿ ಅಂತ ಹೇಳ್ತಾನೆ. ಯುಕ್ಲಿಡ್ ಹೇಳಿದ, ನನಗೆ ಬಾಹ್ಯ ಸಿರಿಯಲ್ಲಿ ಆಸಕ್ತಿ ಇಲ್ಲ, ಬಾಹ್ಯ ಸಿರಿಯಲ್ಲಿ ಆಸಕ್ತಿ ಇಲ್ಲ. ಅಲ್ಲದೆ ನೀನು ತಿಳಿದಿರುವಂತೆ ನಾನೇನು ಬಡವನೂ ಅಲ್ಲ. ಆದ್ರೆ ನೀ ತಿಳಿದಂಗೆ ನಾ ಬಡವನೂ ಅಲ್ಲ. ನನ್ನ ಕಣ್ಣುಗಳು ಅನಂತ ಆಕಾಶವನ್ನೇ ತುಂಬಿಕೊಂಡಿವೆ, ತಲೆಯ ವಿಶಾಲ ವಿಶ್ವವನ್ನೇ ಧರಿಸಿದೆ.
ತಲೆಯಲ್ಲಿ ವಿಶಾಲ ವಿಶ್ವವನ್ನೇ ಧರಿಸೈತಂತ, ವಿಶ್ವನೇ ಧರಿಸಿದೆ. ಯಕ್ಲೀಡ್ನ ಹೃದಯ ಸಿರಿವಂತಿಕೆ ಕಂಡು ಗೆಳೆಯನಿಗೆ ಬಹಳ ಸಂತೋಷವಾಯಿತು. ಹಿಂಗಿರ್ಬೇಕು ನಾವು. ಸಂತೋಷ ಕಾಣ್ಬೇಕಂದ್ರೆ ಸಣ್ಣ ಸಣ್ಣ ಪುಟ್ಟದ್ರಲ್ಲೇ ನಾವು ಸಂತೋಷ ಕಂಡುಬಿಡ್ಬೇಕು. ಅವನಿಗೆ ಅದರಲ್ಲೇ ಸುಖ ಇತ್ತು. ಅದರಲ್ಲಿ ಆಕಾಶ ನೋಡೋದು, ವೀಕ್ಷಣೆ ಮಾಡೋದು, ನಕ್ಷತ್ರ ಸಂಶೋಧನೆ ಮಾಡೋದ್ರಲ್ಲೇ ಖುಷಿಯಾಗಿದ್ದವ. ಆದ್ರೆ ಬಡವನಾಗಿದ್ದಂತ. ಅವನಿಗೆ ಇನ್ನೊಬ್ರಿಗೆ ಏನು ಅನಿಸ್ತೈತಿ, ಬಡವನಾಗಿದ್ದೇನ. ಅವ್ರಿಗೆ ಬಡವಾಗಿಂದಂದ್ರೆ ಎಲ್ಲ ಸಾಮಗ್ರಿಗಳು, ಮನೆ, ಹಣ, ಆಸ್ತಿ, ಮನೆಯಲ್ಲೆಲ್ಲ ಸಿರಿ ಸಂಪತ್ತು, ಕಾರು, ಬೈಕು ಎಲ್ಲ ಇದ್ರೇ ಶ್ರೀಮಂತ ಅಂತ ಅನ್ಕೊಳ್ತೀವಿ ಒಬ್ರು. ನಾವೆಲ್ಲ ಪ್ರಾಪಂಚಿಕ ಜೀವನದಲ್ಲಿ ಇರೋರೆಲ್ಲ ಹಾಗೆ ಅಲ್ಲ, ನಾವು ಹಂಗೆ ಅನ್ಕೊಂಡಿವಿ. ಅವನು ಆದ್ರೆ ಅವನಲ್ಲಿ ಆ ಹೃದಯ ಶ್ರೀಮಂತಿಕೆ ಇತ್ತು. ನಾವು ಒಬ್ಬ ವಿಜ್ಞಾನಿಕ ಅಂತ ಕೇಳಿದಾಗ, ಬೇಡ ನನಗೆ ಇದು ಹೃದಯ ಶ್ರೀಮಂತಿಕೆ ಜಾಸ್ತಿ ಐತಿ, ನನ್ನ ಕಣ್ಣು ತುಂಬಿದ ಆ ಶ್ರೀಮಂತಿಕೆ, ಈ ಪ್ರಾಪಂಚಿಕ ಶ್ರೀಮಂತಿಕೆ ಬೇಡ ಅಂತ. ಇಂಥ ಉದಾರ ಮನಸ್ಸು, ಎಷ್ಟು ದೊಡ್ಡ ಮನಸ್ಸು, ಅಷ್ಟು ಆನಂದ ಕಂಡ್ಕೋಬೇಕಾದ್ರೆ ಎಲ್ಲವೂ ಬೇಕಂತೇನಿಲ್ಲ. ಆನಂದ ಪಡ್ಬೇಕಂದ್ರೆ ಭಾಳ ಎಲ್ಲ ಕಡೆ ಸಣ್ಣ ಸಣ್ಣದ್ರಲ್ಲೇ ಆನಂದನ ಕಂಡ್ಕೋಬೋದು. ಸಣ್ಣ ಸಣ್ಣದ್ರಲ್ಲಿ ಅಲ್ಲ, ಒಳಗಡೆ ಆನಂದ ತುಂಬಿತು ಅಂದ್ರೆ ಹೊರಗಡೆ ಯಾವುದು ಅದನ್ನು ನಶ್ವರ ಅನಿಸ್ಬಿಡ್ತೈತಿ. ಖುಷಿ ಒಳಗಡೆ ಇರ್ಬೇಕು ನಮಗೆ ಯಾವಾಗಲೂ. ಸಣ್ಣ ಪುಟ್ಟದಕ್ಕೆ ಒಪ್ಪಿಕೊಳ್ಳೋದು, ಕ್ಷಮಿಸೋದು, ಈ ಥರ ಇದ್ದಾಗ ಆ ಖುಷಿನೇ ಬೇರೆ, ಆ ಆನಂದನೇ ಬೇರೆ. ಯಾಕಂದ್ರೆ ಭಾರ ಇಳಿಸಿಬಿಡ್ತೀವಿ ನಾವು, ಭಾರ ಇಳಿದು ಬಿಡ್ತೈತಿ, ವಜ್ಜೆ ಆಗೋದಿಲ್ಲ ಯಾವುದೇ ಅಲ್ಲಿ. ಯಾರೇನಾರ ಅಂದಾರ ತಲೆಗೆ ಇಟ್ಕೊಂಡು ತಲೆಗೆ ಇಟ್ಕೊಂಡು ಕೂತೇವು ಅಂದ್ರೆ ಅದು ಭಾರ ಅನ್ಸ್ಬಿಡ್ತದೆ. ಹೋಗ್ಲಿ ಬಿಡು, ಯಾಕೋ ಏನೋ ಅಂದಿರ್ಬೇಕು, ತಿಳಿಲಾರ ಅಂದಿರಬೇಕು ಏನೋ ಅಂತೇಳಿ ಹಿಂಗೆ ಅಂತೀವಲ್ಲ, ಹಿಂಗೆ ಅಂದಾಗ ಅದನ್ನು ಕೈ ಚೆಲ್ಲಿ ಬಿಡ್ತೀವಲ್ಲ, ಕೈ ಬಿಡ್ತೀವಲ್ಲ, ಅವಾಗ ಮನಸ್ಸಿಗೆ ಹಗುರ ಆಗಿಬಿಡ್ತೈತಿ. ಹೀಗೆ ಎಲ್ಲರೂ ಕೂಡ ನಾವೆಲ್ಲ ಯಾರ್ಯಾರು ಏನೋ ಅಂದಾರ ಅಂತೇಳಿ ವಿಚಾರ ಮಾಡೋದು ಬೇಡ. ನಾವು ಏನಕ್ಕೆ ಬಂದೀವಿ? ಆನಂದ ಇಲ್ಲ ಅಳ್ಳಾಕ ಬಂದೀವಿ. ನಮ್ಮ ಸಿದ್ದೇಶ್ವರ ಶ್ರೀ ಹೇಳ್ತಾರೆ, ಈ ಭೂಮಿಗೆ ಬಂದಿರಿ ಎದಕ್ಕೆ? ಅಳ್ಳಾಕ ಬಂದಿರಿ ಏನು? ನಗ್ತಾ ನಗ್ತಾ ಹೋಗೋಣ, ಎಲ್ಲ ಸೃಷ್ಟಿಕರ್ತ ಸೃಷ್ಟಿ ಮಾಡ್ಯಾನ, ಎಲ್ಲ ಅನುಭವಿಸಿಕೊಂಡು ನಗ್ತಾ ನಗ್ತಾ ಹೋಗೋಣ, ನಗ್ತಾ ನಗ್ತಾ ಇರೋಣ, ಆನಂದದ ಜೀವನ ನಡ್ಸೋಣ ಅಂತ ನಮ್ಮ ಸಿದ್ದೇಶ್ವರ ಗುರು ಭಾಳ ಹೇಳ್ತಾರೆ. ಹಾಗಾಗಿ ಆನಂದ ಪಡಬೇಕು ಅಂದ್ರೆ ಬಾಹ್ಯ ಪ್ರಪಂಚದಲ್ಲಿರುವ ವಸ್ತುಗಳಿಂದ ಆನಂದ ಸಿಗುವುದಿಲ್ಲ. ಅದು ಆದ್ರೆ ಆರಾಮ್ ಸಿಕ್ಕಿತ್ತು ಅಷ್ಟೇ. ಕಾರ್ನಾಗ ಹೋಗಿ ಬರ್ತೀವತ್ತ ಸ್ವಲ್ಪ ಆರಾಮ್ ಸಿಗ್ತದ, ಸೋಫಾ ಮೇಲೆ ಕುಂಡಿರ್ತೀವಿ ಆರಾಮ್ ಸಿಗ್ತದ, ಹೀಗೆಲ್ಲ ಆರಾಮ್ ಸಿಗ್ತದೆ ಅಷ್ಟೇ. ಅದೇ ಸುಖ ಆಗಲ್ಲ. ಯಾಕಂದ್ರೆ ಇದು ಸೋಫಾ, ಕಾರು, ಇನ್ನೊಬ್ರು ಕಾರ್ ತೊಗೊಂಬಂದ್ರೆ, ಬೇರೆ ಕಾರ್ ತೊಗೊಂಬಂದ್ರೆ ನಮ್ಮ ಕಾರ್ ಹಳೇದು ಅನಿಸ್ಬಿಡ್ತೈತಿ. ಆ ಸುಖ, ಆ ಆನಂದನ, ಆ ಆನಂದ ಅಲ್ಲ, ಆ ಸಂತೋಷನ ಕ್ಷಣ ಅನಿಸ್ಬಿಡ್ತದೆ. ನಾವು ಇವಾಗ ಒಂದು ಸೀರೆ ತೊಗೊಂಬಂದಿವಿ ಅಂದ್ರೆ ಹಿಂದಿನ ಸೀರೆನ ಅದು ಹಳೇದಾಯಿತು, ಆ ಸಂತೋಷನ ಹೋಯ್ತು. ಹಿಂಗೆ ನಮ್ಮ ಮನಸ್ಸು ಏನು ಮಾಡ್ತದ, ಬರೀ ಯಾವತ್ತೂ ಹೊಸದನ್ನು ಹುಡುಕ್ತಾ ಇರ್ತೈತಿ. ಹಾಗಾಗಿ ಇರೋದ್ರಲ್ಲೇ ಸಂತೋಷ ಪಡ್ತಾ ಆನಂದದಿಂದ ಜೀವಿಸಿರಿ ಅಂತ ಅಂತರಾತ್ಮದಲ್ಲಿ ಶ್ರೀಮಂತಿಕೆ, ಹೃದಯ ಶ್ರೀಮಂತಿಕೆ ಹೆಚ್ಚಿಗೆ ಮಾಡ್ಕೋಬೇಕು. ಪ್ರಾಣಿಗಳನ್ನ ನೋಡಿದ್ರೆ ಪ್ರೀತಿಸೋದು, ಜನರನ್ನ ನೋಡಿದ್ರೆ ಏಕೋಭಾವ, ಎಲ್ಲ ಒಂದೇ, ಎಲ್ಲ ಒಂದೇ, ಒಂದೇಸಾಗಿ ನೋಡ್ತಾ ಹೋಗಬೇಕು. ಎಲ್ಲ ಒಂದೇ ಆತ್ಮಗಳು, ಹೆಣ್ಣು ಗಂಡು, ಕಪ್ಪು ಬಿಳುಪು, ದೊಡ್ಡದು ಸಣ್ಣದು, ಶ್ರೀಮಂತ ಬಡವ, ಇವೇನಿಲ್ಲ.
ಏನಿಲ್ಲ. ಹಾಗಾಗಿ ಯಾವಾಗಲೂ ಏನು ಒನ್ನೆಸ್ಸಾಗಿ ನೋಡ್ಬೇಕು, ಎಲ್ಲ ಒಂದೇ, ನಾವೆಲ್ಲರೂ ಒಂದೇ. ಇಲ್ಲಿಗೆ ಎಲ್ಲಿಗೆ ಬಂದೀವಿ ನಾವು ಈ ಪೃಥ್ವಿಗೆ? ಎಲ್ಲರೂ ಬಂದು ಆ ಕೊಟ್ಟ ಜೀವ ಪರಮಾತ್ಮ ಕೊಟ್ಟ ಭಿಕ್ಷೆ ಐತಿ ಎಲ್ಲ. ಉಸಿರು ಕೊಟ್ಟ ಭಿಕ್ಷೆ, ಕ್ಷಣ ಕ್ಷಣಕ್ಕೂ ಭಿಕ್ಷೆ ಬೇಡ್ತಾ ಇದ್ವಿ. ಉಸಿರು ಒಂದು ಉಸಿರು ಕೊಟ್ಟು ವಾಪಸ್ ಕೊಟ್ಟರೆ ಭಿಕ್ಷೆ ನಮಗದು, ಕೊಡದಿದ್ರೆ ಅವ್ರನ್ನ ಉಸಿರದು ಕೊಟ್ಟರೆ ಕುಡ್ದಿದ್ರೆ ಮುಗೀತು ನಮ್ಮ ಕತೆ. ಹಾಗಾಗಿ ಪ್ರತಿ ಕ್ಷಣವೂ ಕೂಡ ನಾವು ಭಿಕ್ಷಾಟನೆಯಲ್ಲಿ ಇದ್ದೀವಿ, ಭಿಕ್ಷೆನೇ ಮಾಡ್ತಾ ಇದ್ದೀವಿ, ಪ್ರತಿ ಉಸಿರು ಭಿಕ್ಷೆ ಬೇಡ್ತಾ ಇದ್ದೀವಲ್ಲ, ಭಿಕ್ಷೆ ಆಗಿದೆ, ಪರಮಾತ್ಮನ ಭಿಕ್ಷೆ ಆಗೈತೆ ಅದು. ಅದಕ್ಕೆ ಉಸಿರಾಟದ ಮೇಲೆ ಗಮನ ಇಡ್ತಾ, ಶ್ವಾಸದ ಮೇಲೆ ಧ್ಯಾಸ ಇಡ್ತಾ, ಧ್ಯಾನ ಮಾಡುತ್ತಾ ಆನಂದವಾಗಿರೋಣ ಅಂತ. ಧ್ಯಾನದ ನೆರಳೇ ಆನಂದವಾಗೈತಲ್ಲ, ಅದಕ್ಕಾಗಿ ಧ್ಯಾನ ಮಾಡ್ತಾ ಆನಂದವಾಗಿರೋಣ ಅಂತ ಹೆಚ್ಚಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನ ಮಾಡೋಣ. ಯಾಕಂದ್ರೆ ಅವಾಗ ಅದ್ಭುತವಾದ ಸಮಯ ಇರ್ತದೆ, ಶ್ರೇಷ್ಠವಾದ ಸಮಯ ಐತೆ ಅದು. ಹೆಚ್ಚಿನ ಆ ಚೈತನ್ಯ ಶಕ್ತಿ ಇರ್ತೈತಿ ಆ ಸಮಯದಾಗ. ನಾವು ಸ್ವಲ್ಪ ಕೂತರೂ ಕೂಡ ನಮ್ಮ ಮೈಂಡು ಕೂಡ ರಾತ್ರಿ ಇಡೀ ನಿದ್ದೆ ಮಾಡಿ ಏನಾಗಿರ್ತೈತಿ, ಮೈಂಡು ಕೂಡ ಫ್ರೆಶ್ ಆಗಿರ್ತೈತಿ, ವಾತಾವರಣ ಕೂಡ ಫ್ರೆಶ್ ಇರ್ತೈತೆ. ಆವಾಗ ಯಾವುದು ಗೊಂದಲ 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 ಬರುವುದಿಲ್ಲ. ಹಾಗಾಗಿ ನಾವು ಕೂಡ ಆ ಸಮಯದಾಗ 1 ಗಂಟೆ, 2 ಗಂಟೆ, 1 ಗಂಟೆ ಮಾಡಿದ್ರೆ ದೇಹಕ್ಕೆ, 2 ಗಂಟೆ ಮಾಡಿದ್ರೆ ಮನಸ್ಸಿಗೆ, 3 ಗಂಟೆ ಮಾಡಿದ್ರೆ ಆತ್ಮಕ್ಕೆ ಅಂತ ನಾವು ಆತ್ಮಶುದ್ಧಿ ತನಕ ಹೋಗೋಣ. ಶರೀರನ ಶುದ್ಧ ಮಾಡ್ಕೊಳ್ಳೋಣ, ಮನಸ್ಸು ಶುದ್ಧ ಮಾಡ್ಕೊಳ್ಳೋಣ. ಇವೆಲ್ಲ ಮನಸ್ಸು ಶುದ್ಧ ಆತ್ಮಶುದ್ಧ ಎಲ್ಲಿ ಹೋದ್ರು ಯಾವ ನಾಡಿ ಹಿಮಾಲಯಕ್ಕೆ ಹೋದರೂ ಸಿಗುವುದಿಲ್ಲ. ಎಲ್ಲೆಲ್ಲಿ ಹೋಗಿ ಮುಳುಗಿ ತೇಲಿ ಬಂದ್ರೂ ಕೂಡ ಆಗೋದಿಲ್ಲ. ಎಲ್ಲಿ ಆಗ್ತದಂದ್ರೆ ಕೂತ್ಕೊಂಡು ನಮ್ಮ ಮನೇಲೆ ನಾವು ಕೂತ್ಕೊಂಡು ಧ್ಯಾನಸ್ಥರಾದೇವಂದ್ರೆ ಆವಾಗೆಲ್ಲ ಮನಸ್ಸು ಶುದ್ಧ ಆಗ್ತದೆ, ದೇಹನೂ ಕೂಡ ಶುದ್ಧವಾಗ್ತದೆ, ಅನಾರೋಗ್ಯದಿಂದ ಮುಕ್ತರಾಗ್ತೀವಿ, ಮನಸ್ಸಿನ ಮಾನಸಿಕ ಅನಾರೋಗ್ಯದಿಂದ ಕೂಡ ಮುಕ್ತರಾಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆತ್ಮದ ಕಡೆ ನಮ್ಮ ಹೃದಯನ ತೆಗೆದುಕೊಂಡು ಹೋಗೋಣ, ಆತ್ಮ ಜ್ಞಾನ ಆತ್ಮ ಶಾಂತಿಯಾಗಿ ಇರ್ಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Yes, okay, thank you, thank you, thank you.